ಅಜ್ಜಿಯ ಪ್ರೀತಿ, ಅಜ್ಜನ ನೈತಿಕ ಕತೆ. ಅಜ್ಜಿ ನೈತಿಕ ಕತೆ. ಮೋಹಿತ್, ದಯವಿಟ್ಟು ಇಲ್ಲಿಗೆ ಬನ್ನಿ. ಮೋಹಿತನ ಅಜ್ಜಿ ಅವನನ್ನು ಕರೆದರು. ಅಜ್ಜಿಯ ಧ್ವನಿಯನ್ನು ಕೇಳಿದ ಮೋಹಿತ್ ಅವಳ ಬಳಿಗೆ ಓಡಿದನು. ಹೌದು ಅಜ್ಜಿ, ಏನು ವಿಷಯ? ಅಜ್ಜಿ ಹೇಳಿದರು. ಏ, ನನ್ನ ಕನ್ನಡಕ ನನಗೆ ಸಿಗುತ್ತಿಲ್ಲ, ದಯವಿಟ್ಟು ಅವುಗಳನ್ನು ಹುಡುಕಿ. ತನ್ನ ಹರಿದ ಕುಪ್ಪಸವನ್ನು ತೋರಿಸಿ ಹೇಳಿದಳು. ಮಗನೇ, ಇದನ್ನು ನೋಡಿ, ನನಗೆ ತುಂಬ ಹರಿದಿದೆ, ಅದನ್ನು ಹೊಲಿಯಬೇಕು. ಕನ್ನಡಕವಿಲ್ಲದೆ ನೋಡಲು ಸಾಧ್ಯವಿಲ್ಲ. ಕೈಯಲ್ಲಿ ಹರಿದ ರವಿಕೆ ಹಿಡಿದು ಕುಳಿತಿದ್ದಳು ಅಜ್ಜಿ. ಮೋಹಿತ್ ತನ್ನ ಅಜ್ಜಿಗೆ ಹೇಳಿದನು, ಅಜ್ಜಿ, ಇದು ತುಂಬ ಹಳೆಯದು, ಅದು ಸವೆದು ಹರಿದಿದೆ ಬಿಡು, ನಾನು ಅಮ್ಮನಿಗೆ ಹೇಳುತ್ತೇನೆ, ಅವಳು ನಿನಗೆ ಹೊಸ ರವಿಕೆ ಕೊಡಿಸುತ್ತಾಳೆ. ಅಜ್ಜಿಯ ಕಣ್ಣುಗಳಲ್ಲಿ ದುಃಖವಿತ್ತು ಮತ್ತು ಅವಳು ಹೇಳಿದಳು, ಬೇಡ ಮಗ, ಅಮ್ಮನಿಗೆ ಏನು ಹೇಳಬೇಡ, ಇಲ್ಲದಿದ್ದರೆ ಅವಳು ನನಗೆ 10 ವಿಷಯಗಳನ್ನು ಹೇಳುತ್ತಾಳೆ. ನಾನು ಇದನ್ನು ನಿಭಾಯಿಸುತ್ತೇನೆ. ಮೋಹಿತ್ ಮೌನವಾಗಿ ಕನ್ನಡಕವನ್ನು ಹುಡುಕಲು ಪ್ರಾರಂಭಿಸಿದನು ಮತ್ತು ಹಿಂದಿನ ಕಿಟಕಿಯಲ್ಲಿ ಪರದೆಯ ಹಿಂದೆ ಮರೆಮಾಡಲಾಗಿದ್ದ ಕನ್ನಡಕದ ಪೆಟ್ಟಿಗೆಯನ್ನು ಕಂಡುಕೊಂಡನು. ಮೋಹನ್ ಅಜ್ಜಿಗೆ ಕನ್ನಡಕವನ್ನು ಕೊಟ್ಟನು ಮತ್ತು ಅವಳು ಸೂಜಿಗೆ ದಾರವನ್ನು ಹಾಕಿ ಹರಿದ ರವಿಕೆಯನ್ನು ಹೊಲಿಯಲು ಪ್ರಾರಂಭಿಸಿದಳು. ಇದೆಲ್ಲದರ ಬಗ್ಗೆ ಮೋಹಿತ್ ತುಂಬ ಕೆಟ್ಟ ಭಾವನೆ ಹೊಂದಿದ್ದ. ಅಮ್ಮ ಪ್ರತಿ ತಿಂಗಳು ಹೊಸ ಸೀರೆ ಖರೀದಿಸುತ್ತಿದ್ದರು, ತನಗೆ ಬೇಕಾದಾಗ ಹೊಸ ಒಡವೆಗಳನ್ನು ಕೊಳ್ಳುತ್ತಿದ್ದಳು ಮತ್ತು ಅಜ್ಜಿ ಹರಿದ ಬಟ್ಟೆಯಿಂದಲೇ ಮಾಡಿಸುತ್ತಿದ್ದಳು. ಸಾಯಂಕಾಲ ರೋಹಿತನ ತಂದೆ ರಾಕೇಶ್ ಬಂದಾಗ ಅವನಿಗೆ ಇಡೀ ಕಥೆಯನ್ನು ಹೇಳಿದನು. ಅಪ್ಪ, ಅಜ್ಜಿಯ ಬಳಿ ಒಂದೇ ಒಂದು ಹೊಸ ಸೀರೆಯಾಗಲಿ ರವಿಕೆಯಾಗಲಿ ಇಲ್ಲ. ಅವಳು ತನ್ನ ಹಳೆಯ ಕುಪ್ಪಸವನ್ನು ಹೊಲೆಯುತ್ತಿದ್ದಳು. ಅವಳು ಈ ಹಿಂದೆ ಅನೇಕ ಬಾರಿ ಹೊಲೆದಿದ್ದಳು, ಆದರೆ ಅದು ಎಲ್ಲ ಹರಿದಿದೆ. ನೀನು ಅವಳಿಗೆ ಹೊಸ ಸೀರೆ ಕುಪ್ಪಸ ಕೊಡಿಸು. ರಾಕೇಶ್ ಜಿ ತನ್ನ ಹೆಂಡತಿ ಸುಧಾಳೊಂದಿಗೆ ಮಾತನಾಡಿದನು. ಕೇಳು, ಅಮ್ಮನಿಗೆ ಸೀರೆ ಕುಪ್ಪಸ ತಂದುಕೊಡು. ಹರಿದ ಬಟ್ಟೆಗಳನ್ನು ಹೊಲೆಯುವುದನ್ನು ಮೋಹಿತ್ ನೋಡಿದ್ದಾನೆ. ಸುಧಾ ಕೋಪದಿಂದ ಹೇಳಿದಳು, ನಿಮ್ಮ ತಾಯಿ ಮಗುವಿಗೆ ತೋರಿಸಲು ಉದ್ದೇಶಪೂರ್ವಕವಾಗಿ ಮಾಡುತ್ತಾಳೆ. ನೋಡಿ, ನನಗೆ ಎಷ್ಟು ಕಿರುಕುಳ ನೀಡಲಾಗುತ್ತಿದೆ. ನಿನಗಿಷ್ಟ ಬಂದರೆ ಇಡೀ ಮನೆ ಹಾಳು ಮಾಡ್ತೀನಿ, ಆದರೆ ಅವರ ಬಗ್ಗೆ ನನಗೇನು ಕಾಳಜಿ? ರಾಕೇಶ್ ಹೇಳಿದರು, ಏಯ್, ನೀವು ಪ್ರತಿ ಸಂಭಾಷಣೆಯಲ್ಲಿ ಕೋಪಗೊಳ್ಳುತ್ತೀರಿ. ಸೀರೆ ಕುಪ್ಪಸದಲ್ಲಿ ಏನಾಗುತ್ತದೆ? ಅದೇನೇ ಇರಲಿ, ಅವಳು ಹರಿದ ರವಿಕೆ ಹಾಕಿಕೊಂಡು ಯಾರ ಮುಂದೆ ಬಂದರೂ ನಮಗೆ ಅಪಮಾನ ಮಾಡಿದಂತಾಗುತ್ತದೆ.
ಮರುದಿನ ರಾಕೇಶ್ ತನ್ನ ತಾಯಿಗೆ ಸೀರೆ ಮತ್ತು ರವಿಕೆ ಬಟ್ಟೆಯನ್ನು ತಂದು ತನ್ನ ತಾಯಿಯ ಹಳೆಯ ಕುಪ್ಪಸವನ್ನು ತೆಗೆದುಕೊಂಡು ಅದನ್ನು ಹೊಲಿಗೆಗೆ ಟೈಲರ್ಗೆ ಕೊಟ್ಟನು. 2 ದಿನಗಳ ನಂತರ ಮೋಹಿತ್ ಸೀರೆ ಮತ್ತು ರವಿಕೆಯನ್ನು ತಾಯಿಯ ಕೋಣೆಗೆ ಕಳುಹಿಸಿದರು.
ಮೋಹಿತ್ ಖುಷಿಯಿಂದ ಅಜ್ಜಿಗೆ ಬಟ್ಟೆ ಕೊಡಲು ಬಂದ. ಅಜ್ಜಿಗೆ ಇದರಿಂದ ಸಂತೋಷವಾಗಲಿಲ್ಲ. ಅವಳು ಹೇಳಿದಳು, ನನ್ನ ಮಗ ಮತ್ತು ಸೊಸೆ ಅದನ್ನು ತನ್ನ ಕೈಯಿಂದ ನನಗೆ ಕೊಟ್ಟಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಇಲ್ಲಿ ಮನೆಯ ಸೇವಕರಿಗೂ ತಮ್ಮ ಕೈಯಿಂದಲೇ ಬಟ್ಟೆ ಬರೆ ಮತ್ತು ಬಹುಮಾನ ಕೊಡುತ್ತಾರೆ. ಮೋಹಿತ್ ಕೇಳಿದನು, ಪರವಾಗಿಲ್ಲ ಅಜ್ಜಿ, ನೀನು ಧರಿಸಿ ತೋರಿಸು. ನಾನು ತಂದೆಯ ಮೊಬೈಲ್ ತಂದು ನಿನ್ನ ಫೋಟೋ ತೆಗೆಯುತ್ತೇನೆ. ಇದರಲ್ಲಿ ನೀವು ತುಂಬ ಸುಂದರವಾಗಿ ಕಾಣುತ್ತೀರಿ.
ಅಜ್ಜಿ ಸೀರೆ ತೆಗೆದು ನೋಡಿದಾಗ ಅದು ಒಳ್ಳೆ ಕಾಟನ್ ಸೀರೆ. ಒಂದು ಹಂತದಲ್ಲಿ ಅದನ್ನು ಹಿಂದಿರಿಸಬೇಕೆಂದು ಅನಿಸಿತು. ಆದರೆ 5 ವರ್ಷದ ಮೊಮ್ಮಗನ ಮುಖದಲ್ಲಿ ಸಂತಸ, ಅವನ ಸಲುವಾಗಿ ಅವಳು ಅದನ್ನು ಉಳಿಸಿಕೊಂಡಳು. ಮೋಹಿತ್ ಒತ್ತಾಯಿಸಲು ಪ್ರಾರಂಭಿಸಿದರು. ಅಜ್ಜಿ, ದಯವಿಟ್ಟು ಅದನ್ನು ಧರಿಸಿ ನನಗೆ ತೋರಿಸು. ಮಗನೇ, ನಾನು ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನು ಧರಿಸುತ್ತೇನೆ. ನೀನು ಸ್ನಾನ ಮಾಡಿ ನಂತರ ಅವುಗಳನ್ನು ಧರಿಸುವೆ ಎಂದಳು. ಮೋಹಿತ್ ಸ್ವಲ್ಪ ಸಮಯ ಅಜ್ಜಿಯೊಂದಿಗೆ ಆಟವಾಡುತ್ತಿದ್ದನು ಮತ್ತು ನಂತರ ಅವಳ ಬಳಿ ಮಲಗಿದನು. ಸ್ವಲ್ಪ ಸಮಯದ ನಂತರ ಸುಧಾ ಮೋಹಿತನನ್ನು ಕರೆದುಕೊಂಡು ಬರಲು ಬಂದಳು. ಅಮ್ಮ, ಈ ಸಲ ನಿನಗಾಗಿ ಸೀರೆ ತಂದಿದ್ದಾರೆ. ಆದರೆ ಇನ್ನು ಮುಂದೆ ಯಾವುದೇ ವಿನಂತಿಯನ್ನು ಮಾಡಬೇಡ. ನಿನ್ನನ್ನು ನಾವು ಇಟ್ಟುಕೊಳ್ಳುತ್ತಿದ್ದೇವೆ, ಸಾಕು. ಚಿಕ್ಕ ಮಗುವನ್ನು ಆಶ್ರಯಿಸಿ ನನಗೆ ತೊಂದರೆ ಕೊಡಬೇಡಿ. ಸೊಸೆ, ನಾನು ನಿನ್ನಿಂದ ಸೀರೆ ಕೇಳಲಿಲ್ಲ. ನಿನ್ನ ಸೀರೆ ತೆಗೆದುಕೋ, ನಾನು ಹೇಗಾದರೂ ನಿಭಾಯಿಸುತ್ತೇನೆ.
ಇದನ್ನು ಕೇಳಿದ ಸುಧಾಗೆ ಮತ್ತಷ್ಟು ಕೋಪ ಬಂತು. ಮೊದಲು ನೀನು ನಾಟಕ ಮಾಡುವುದನ್ನು ಬಿಡು. ಈಗ ಬೇಡ ಎಂದು ಛಲಬಿಡುತ್ತೀಯ. ಈಗ ಈ ಸೀರೆಯನ್ನು ವಾಪಸ್ ತೆಗೆದುಕೊಂಡರೆ ಮನೆಯಲ್ಲಿ ತೊಂದರೆಯಾಗುತ್ತದೆ. ಇದನ್ನು ನೀವೇ ಇಟ್ಟುಕೊಳ್ಳಿ.
ಸುಧಾ ಹೋದ ಮೇಲೆ ಅಜ್ಜಿ ಅಳತೊಡಗಿದಳು. ಆಕೆಯ ಪತಿ ಮೋಹಿತ್ನ ತಾತ ಬದುಕಿದ್ದ ಸಮಯವಿತ್ತು. ಆ ಸಮಯದಲ್ಲಿ ಅವಳು ಯಾವಾಗಲೂ ಬನಾರಸಿ ಸೀರೆ ಉಟ್ಟಿದ್ದಳು, ಚೆನ್ನಾಗಿ ತೊಟ್ಟಿದ್ದಳು. ಮನೆಯ ಎಲ್ಲ ಕೆಲಸಗಳನ್ನು ಸೇವಕರೇ ಮಾಡುತ್ತಿದ್ದರು. ಅವನು ಸತ್ತ ತಕ್ಷಣ ಇಡೀ ವ್ಯವಹಾರವು ರಾಕೇಶನ ಕೈಗೆ ಹೋಯಿತು. ಅಂದಿನಿಂದ ಅವಳ ಕೆಟ್ಟ ದಿನಗಳು ಪ್ರಾರಂಭವಾಯಿತು.
ಮರುದಿನ ಮೋಹಿತ್ನ ಒತ್ತಾಯದ ಮೇರೆಗೆ ಅಜ್ಜಿ ಹೊಸ ಸೀರೆ ಉಟ್ಟಳು. ಅವರು ಧರಿಸಲು ಸಂಪೂರ್ಣವಾಗಿ ಯಾವುದೇ ಬಯಕೆ ಇರಲಿಲ್ಲ. ಆ ನಂತರ ಅಜ್ಜಿ ಮೋಹಿತ್ ಜೊತೆ ದೇವಸ್ಥಾನಕ್ಕೆ ಹೋದಳು. ಅಜ್ಜಿ ಅಲ್ಲಿಂದ ಹಿಂತಿರುಗಿದಳು. ಆಗ ಅವನ ಬಾಲ್ಯದ ಗೆಳತಿ ಸೆಳವು ಸಿಕ್ಕಿತು. ಅಬ್ಬ ಹೇಳಿದಳು, ಹೇಗಿದ್ದೀಯಕ್ಕ? ಇವತ್ತು ಹೊಸ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದೀಯಾ. ಅಜ್ಜಿ ಅಭಯದೊಂದಿಗೆ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತಳು. ಹತ್ತಿರದಲ್ಲಿ ಮೋಹಿತ್ ಆಟವಾಡುತ್ತಿದ್ದ. ಅಜ್ಜಿ ನಿನ್ನೆಯ ವಿಷಯವನ್ನೆಲ್ಲ ಅಬ್ಬಾಯಿಗೆ ಹೇಳಿದಳು. ಇದನ್ನು ಕೇಳಿದ ಅಬ್ಬ ಹೇಳಿದಳು, ನೀನು ನಿಷ್ಪ್ರಯೋಜಕ, ಮನೆಯಲ್ಲಿ ಮಲಗಿರುವೆ, ನಾನು ವೃದ್ಧಾಶ್ರಮದಲ್ಲಿ ವಾಸವಾಗಿರುವೆ. ನನ್ನೊಂದಿಗೆ ಬರುವುದು ಉತ್ತಮ. ಪೂರ್ಣ ಗೌರವದಿಂದ ಅಲ್ಲಿ ಎಲ್ಲರಿಗೂ ಗೌರವವಿದೆ. ಪ್ರತಿ ತಿಂಗಳು ಯಾರಾದರೂ ಬಂದು ಬಟ್ಟೆ, ಆಹಾರ ಪದಾರ್ಥಗಳನ್ನು ಮತ್ತು ಔಷಧಗಳನ್ನು ನೀಡುತ್ತಾರೆ. ನಮ್ಮಂತೆ ಅನೇಕ ಜನರಿದ್ದಾರೆ. ಅಲ್ಲಿಗೆ ಹೋಗೋಣ. ಅಜ್ಜಿ ಹೇಳಿದಳು, ನೀವು ಹೇಳಿದ್ದು ಸರಿ. ಅವರು ನನ್ನನ್ನು ಉಳಿಸಿಕೊಳ್ಳುತ್ತಾರೆಯೇ? ಹೌದು ಹೌದು, ಯಾಕೆ ಇಲ್ಲ, ನಾನು ಮಾತನಾಡುತ್ತೇನೆ. ನೀವು ನಾಳೆ ಬನ್ನಿ. ನೀವು ಈಗಾಗಲೇ ಸ್ಥಳವನ್ನು ನೋಡಿದ್ದೀರಿ. ಮೋಹಿತ್ ಎಲ್ಲವನ್ನೂ ಕೇಳುತ್ತಿದ್ದ. ಅಬ್ಬಾಜಿ ಹೋದ ನಂತರ ಅವನು ಕೇಳಿದನು, ಅಜ್ಜಿ, ನೀವು ನನ್ನನ್ನು ಬಿಟ್ಟು ಹೋಗುತ್ತೀರಾ? ಅಜ್ಜಿ ಹೇಳಿದಳು, ಮಗನೇ, ನಾನು ಇಲ್ಲಿ ಹತ್ತಿರದಲ್ಲಿರುತ್ತೇನೆ. ನಿನಗೆ ಅನಿಸಿದಾಗಲೆಲ್ಲ ನಿನ್ನ ತಂದೆ ತಾಯಿಯೊಡನೆ ಬಂದು ನನ್ನನ್ನು ಭೇಟಿಯಾಗು ಎಂದಳು. ಮರುದಿನ ಮೋಹಿತ್ ಶಾಲೆಗೆ ಹೋದಾಗ ಅಜ್ಜಿ ಸುಧಾಳಿಗೆ ಕರೆ ಮಾಡಿ ವಿಷಯ ತಿಳಿಸಿದಳು. ಸುಧಾ ಹೇಳಿದಳು, ನಿಮ್ಮ ಇಚ್ಛೆಯಂತೆ.
ಅಜ್ಜಿ ತನ್ನ ಸಾಮಾನುಗಳೊಂದಿಗೆ ವೃದ್ಧಾಶ್ರಮವನ್ನು ತಲುಪಿದಳು. ಮಧ್ಯಾಹ್ನ ಮೋಹಿತ್ ಬಂದಾಗ ಅಜ್ಜಿ ಕೋಣೆಯಲ್ಲಿ ಇರಲಿಲ್ಲ. ಅವನು ತನ್ನ ತಾಯಿಯನ್ನು ಕೇಳಿದನು, ಅಜ್ಜಿ ಎಲ್ಲಿ ಎಂದು. ಅವಳು ಹೇಳಿದಳು, ನಿಮ್ಮ ಅಜ್ಜಿ ತನ್ನ ಸ್ವಂತ ಇಚ್ಛೆಯಿಂದ ಹೋಗಿದ್ದಾರೆ.
ಸಂಜೆ ರಾಕೇಶ್ ಬಂದಾಗ ಸುಧಾ ವಿಷಯವನ್ನೆಲ್ಲ ಹೇಳಿದಳು. ಆದರೆ ತಾಯಿಯ ನಿರ್ಗಮನವು ಅವನಿಗೂ ಯಾವುದೇ ವ್ಯತ್ಯಾಸವನ್ನುಂಟು ಮಾಡಲಿಲ್ಲ. ಆದರೆ ಮೋಹಿತ್ಗೆ ತುಂಬ ದುಃಖವಾಗತೊಡಗಿತು. ಬಹಳ ದಿನಗಳು ಕಳೆದವು ಮತ್ತು ಮೋಹಿತ್ ಸರಿಯಾಗಿ ತಿನ್ನಲಿಲ್ಲ ಮತ್ತು ಆಡಲಿಲ್ಲ.
ಒಂದು ದಿನ ಅವನು ಅಜ್ಜಿಯನ್ನು ಭೇಟಿಯಾಗಬೇಕೆಂದು ಒತ್ತಾಯಿಸಲು ಪ್ರಾರಂಭಿಸಿದನು. ಸೋತ ರಾಕೇಶ್ ಮತ್ತು ಸುಧಾ ತಮ್ಮ ಅಜ್ಜಿಯನ್ನು ಭೇಟಿಯಾಗಲು ಮೋಹಿತ್ ಅವನನ್ನು ಕರೆದೊಯ್ದರು. ಮೋಹಿತ್ ಅಜ್ಜಿಯನ್ನು ಭೇಟಿಯಾದಾಗ ತುಂಬ ಸಂತೋಷವಾಯಿತು. ನಂತರ ಅಜ್ಜಿಯೊಂದಿಗೆ ಮ್ಯಾನೇಜರ್ ಕೋಣೆಗೆ ಹೋದರು. ರಾಕೇಶ್ ಮತ್ತು ಸುಧಾ ಕೂಡ ಹಿಂಬಾಲಿಸಿದರು. ಅವರು ಮ್ಯಾನೇಜರ್ಗೆ ಹೇಳಿದರು, ನಾನು ನನ್ನ ಅಜ್ಜಿಯೊಂದಿಗೆ ಇಲ್ಲಿ ಉಳಿಯಬಹುದೇ ಎಂದು. ಮ್ಯಾನೇಜರ್ ಹೇಳಿದರು, ಇಲ್ಲ ಮಗ, ಅವರ ಕುಟುಂಬದಿಂದ ಹೊರ ಹಾಕಲ್ಪಟ್ಟವರು ಮಾತ್ರ ಇಲ್ಲಿ ವಾಸಿಸುತ್ತಾರೆ ಎಂದರು. ಆಗ ಮೋಹಿತ್ ಹೇಳಿದನು, ಹಾಗಾದರೆ ನೀವು ನನ್ನ ತಂದೆ ತಾಯಿಗಳನ್ನು ಇಟ್ಟುಕೊಳ್ಳಿ, ನಾನು ಅಜ್ಜಿಯನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗುತ್ತೇನೆ. ಹೇಗಾದರೂ ನಾನು ದೊಡ್ಡವರಾದ ಮೇಲೆ ಅವರನ್ನು ಮನೆಯಿಂದ ಹೊರಹಾಕುತ್ತೇನೆ, ಏಕೆಂದರೆ ಅವರು ನನ್ನ ಅಜ್ಜಿಯನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಲು ಬಯಸುವುದಿಲ್ಲ.
ಇದನ್ನು ಕೇಳಿದ ರಾಕೇಶ್ ಮತ್ತು ಸುಧಾ ತೀವ್ರ ಆಘಾತಕ್ಕೊಳಗಾದರು. ರಾಕೇಶ್ ತನ್ನ ತಾಯಿಯ ಕಾಲಿಗೆ ಬಿದ್ದರು. ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ಮಗ ನನ್ನ ಕಣ್ಣು ತೆರೆದನು ಎಂದರು.
ಸುಧಾ ಕೂಡ ಅತ್ತೆಯ ಬಳಿ ಕ್ಷಮೆ ಕೇಳತೊಡಗಿದಳು. ರಾಕೇಶ್ ತನ್ನ ತಾಯಿಯನ್ನು ಮನೆಗೆ ಕರೆತಂದನು. ಸುಧಾ ಅವರಿಗೆ ಮನಃಪೂರ್ವಕ ಸೇವೆ ಮಾಡತೊಡಗಿದಳು. ಇದನ್ನೆಲ್ಲ ನೋಡಿದ ಮೋಹಿತ್ಗೆ ತುಂಬ ಖುಷಿಯಾಯಿತು.
ಇದೇ ರೀತಿಯ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಇದುವರೆಗೂ ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.